ಏನು ಕೆಲಸನೂ ಆಗಲ್ಲ ಸರ್. ಬ್ರೋಕರ್ ಮುಖಾಂತರ ಬಂದರೆ ಲಕ್ಷಗಳು ಕೊಟ್ಟರೆ ಕೆಲಸ ಆಗ್ತದೆ. ಇಲ್ಲ ನಾವು ಕೌನ್ಸಿಲರ್ಸ್ ರೆಕಮೆಂಡ್ ಮಾಡಿದ್ರೆ ಇಲ್ಲದ ಕ್ವೇರಿ ಆಗ್ತದೆ. ಪಬ್ಲಿಕ್ ನೇರವಾಗಿ ಬಂದರೆ ಸುಮಾರು ತಿರುಗಿಸಿ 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 ಅವ್ರ ಪಾಪ ಚಪ್ಪಲಿಗೆ ಸಮದೋಗಿ ಅವರು ಅಡ್ಮಿಟ್ ಆಗ್ಬಿಡ್ಬೇಕು. ಸೀನಿಯರ್ ಸಿಟಿಸನ್ಸ್ ಅಂತೂ ಅಡ್ಮಿಟ್ ಆಗ್ಬಿಡ್ಬೇಕು. ಆ ಪರಿಸ್ಥಿತಿ ಆಫೀಸಲ್ಲಿ ಈ ಪರಿಸ್ಥಿತಿ ಇದೆ. ಇಲ್ಲಿ ಯಾರು ಕೇಳೋರೇ ಇಲ್ಲ ಇಲ್ಲಿ ಆಫೀಸಲ್ಲಿ. ಏನು ಇಷ್ಟು ದಿವಸ ಕೇಳಿದ್ರೆ ಎಲೆಕ್ಷನ್ ಎಲೆಕ್ಷನ್ ಅಂತ ಹೇಳ್ಬಿಟ್ಟು ನಮ್ಮನ್ನ ಎಲೆಕ್ಷನ್ ಅಂತ ಹೇಳಿದ್ರೆ ಆಯಿತು. ಎಲೆಕ್ಷನ್ ಆದಮೇಲೆ ಬಂದರೆ ಇವಾಗ ಸ್ಟಾಫ್ ಆಫೀಸಲ್ಲಿ ಒಬ್ಬರು ಇಲ್ಲ, RO ಇಲ್ಲ, RO ಇಲ್ಲ, ಬಿಲ್ ಕಲೆಕ್ಟರ್ಗಳಿಲ್ಲ, ಇಂಜಿನಿಯರ್ಗಳಿಲ್ಲ, AW ಯಾರೂ ಇಲ್ಲ ಆಫೀಸಲ್ಲಿ, ಕಮಿಷನರೇ ಇಲ್ಲ. ಕೇಳಿದ್ರೆ ನನ್ನ ಇಷ್ಟ ಅಂತಾರೆ. ಏನು ಇವ್ರನ್ನ ಏನು ಇವ್ರ ಇಷ್ಟ ಬರೋದಕ್ಕೆ ಹೋಗೋದಕ್ಕೆ ಆಯಿತು. ಬೆಳಗ್ಗೆ 10:20ಕ್ಕೆ ಆಫೀಸ್ಗೆ ಬರಬೇಕು, ಮಧ್ಯಾಹ್ನ 2 ಗಂಟೆಗೆ ಊಟಕ್ಕೆ ಹೋಗಲಿ, ಮತ್ತೆ 2:30 ಇಲ್ಲಿ 3 ಗಂಟೆಗೆ ಬರಲಿ, ಅರ್ಧ ಗಂಟೆ ತಡವಾಗಿ ಬರಲಿ, ಮತ್ತೆ 5:30 ಅವ್ರಿಗೆ ಇರಲಿ. ಆಮೇಲೆ ನಾವೇನು ಕೇಳಲ್ಲ. ಏನು ಕಚೇರಿ ಟೈಮಿಂಗ್ಸ್ ಇದೆ, ಆ ಕಚೇರಿ ಟೈಮಿಂಗ್ಸಲ್ಲಿ ಕಚೇರಿ ಸರ್ಕಾರಿ ಕೆಲಸ ಮಾಡಿ ಅಂತ ಕೇಳ್ತಾರಂತ ನಾವು. ಅವ್ರ ಇಷ್ಟ ನಮ್ಮಿಷ್ಟ ನಿಮ್ಮಿಷ್ಟ ಅಂದ್ಕೊಂಡು ಇಷ್ಟ ಬಂದಂಗೆ ಹೋದರೆ ಈ ಸರ್ಕಾರಿ ಕಚೇರಿಗಳಿರೋದೇನಕ್ಕೆ? ಇವ್ರು ಈಚೆ ಕಡೆ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ವ್ಯಾಪಾರ ಮಾಡ್ಕೊಂಡು, ಮನೆಗಳಲ್ಲಿ ವ್ಯಾಪಾರ ಮಾಡ್ಕೊಂಡು, ಡೀಲಿಂಗ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ಳೋದಕ್ಕೆ ಇರೋದು ಗೌರ್ಮೆಂಟ್ ಆಫೀಸುಗಳು. ನಾವು ಚುನಾಯಿತ ಪ್ರತಿನಿಧಿಗಳಿಗೂ ಗೌರವ ಇಲ್ಲ, ಇಲ್ಲಿ ಜನಕ್ಕಂತೂ ಉದ್ದಿದ್ದ ಗೌರವ ಇಲ್ಲ. ಪಾಪ ಜನಸಾಮಾನ್ಯರಂತೂ ಒದ್ಲಾಡ್ತಾ ಇದ್ದಾರೆ. ಆ ಸೀನಿಯರ್ ಸಿಟಿಸನ್ ಬಂದಿದ್ದಾರೆ ನೋಡ್ರಿ ಪಾಪ, ಅದಕ್ಕೆ ಒಂದು 80 ವರ್ಷ ವಯಸ್ಸಾಗಿದೆ, ಎಷ್ಟು ಸತಿ ತಿರುಗಾಡ್ತಾ ಇದ್ದಾರೆ ಪಾಪ ಖಾತೆಗೆ. ಈ ಪರಿಸ್ಥಿತಿ ಇದೆ. ಅದೇ ಬ್ರೋಕರ್ ಮುಖಾಂತರ ಆದರೆ ಡೋರ್ ಡೆಲಿವರಿ ಲಕ್ಷ ಕೊಟ್ಬಿಟ್ರೆ ಈ ಪರಿಸ್ಥಿತಿ ಇದೆ ಕೋಲಾರ ಮುನ್ಸಿಪಾಲ್ಟಿ. ದಯವಿಟ್ಟು ಇದನ್ನ ಬರಲಿ. ಇದು ಯಾಕೆ ಈ ಥರ ಇನ್ ಟೈಮ್ಗೆ ಆಫೀಸ್ಗಳಿಗೆ ಬರ್ತಾ ಇಲ್ಲ? ನಾವು ಬರೋವರೆಗೂ ನಾವು ಬಿಡೋದಿಲ್ಲ. ನಮ್ಮ ಜನಕ್ಕಾಗಿ ನಮ್ಮ ಹೋರಾಟ ಇದ್ದೇ ಇರ್ತದೆ. ಅರ್ಥ ಆಗ್ತಾ ಇಲ್ಲ. ನಮ್ಮ ನಗರಸಭೆ ಆಡಳಿತಾಧಿಕಾರಿಗಳು ನೇಮಕ ಮಾಡಿ ಸುಮಾರು 10 ತಿಂಗಳಾಯಿತು, 10 ತಿಂಗಳು ಮೇಲ್ಪಟ್ಟಾಗಿದೆ. ಅವರು ಪ್ರತಿ ವಾರ ವಾರ ಬಂದು ಅವರು ಆಡಳಿತಾಧಿಕಾರಿಗಳು ನಮ್ಮ ಆಡಳಿತಾಧಿಕಾರಿಗಳ ಅಧ್ಯಕ್ಷ ಕೊಠಡಿಯಲ್ಲಿ ಬಂದು ಸಭೆ ಮಾಡಬೇಕು. ಇವತ್ತಿಗೂ ಅವರು ಒಂದು ಸಭೆ ಕೂಡ ಮಾಡಿಲ್ಲ. ಅವ್ರೇನಿದ್ರು ಜಿಲ್ಲಾಧಿಕಾರಿ ಕಚೇರಿಯಲ್ಲೇ ಸಭೆ ಮಾಡ್ತಾರೆ, ಪ್ರೊಸೀಡಿಂಗ್ಸ್ ಮಾಡ್ಕೊತಾರೆ. ಅದು ಬಿಟ್ಟರೆ ನಮ್ಮ ನಗರಸಭೆ ಕಚೇರಿಯಲ್ಲಿ ವಾರಕ್ಕೊಂದ್ಸತಿ ಬಂದು ಅವರು 1 ಅವರ್ 2 ಅವರ್ ಕೂತ್ಕೊಂಡು ಜನ ಏನು ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಗಮನಿಸ್ಬೇಕು ಅವರು. ಸರ್ಕಾರಿ ನಮ್ಮ ನಗರಸಭೆ ಕಚೇರಿಯಲ್ಲಿ ಏನು ಸಿಬ್ಬಂದಿ ಇನ್ ಟೈಮಿಗೆ ಬರ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಬರ್ತ್ ಅಂಡ್ ಡೆತ್ತಲ್ಲೆಲ್ಲ ಕರೆಕ್ಟಾಗಿ ಪಾಪ ಬರ್ತ್ ಸರ್ಟಿಫಿಕೇಟ್ ಡೆತ್ ಸರ್ಟಿಫಿಕೇಟಲ್ಲಿ ಇಶ್ಯೂ ಆಗ್ತಾ ಇದೆಯಾ, ಖಾತೆ ಇಶ್ಯೂ ಆಗ್ತಾ ಇದೆಯಾ, ನೀರಿನ ಸಮಸ್ಯೆ ಎಲ್ಲ ಸರಿಪಡಿಸ್ತಾ ಇದ್ದಾರೆ, ಸಾರ್ವಜನಿಕರು ಬರೋರು ದೂರುಗಳು ಸ್ವೀಕರಿಸ್ತಾ ಇದ್ದಾರೆ, ಇವೆಲ್ಲ ಚೆಕ್ ಸ್ಟಾಫ್ ಎಲ್ಲ ಬರ್ತಾ ಇದ್ದಾರೆ, ಚೆಕ್ ಮಾಡಬೇಕು. ಅವರು ಬರೋದೇ ಇಲ್ಲ, ಅಲ್ಲಿಗೆ ಕರ್ಸ್ಕೊಂಡು ಪ್ರೊಸೀಡಿಂಗ್ಸ್ ಮಾಡ್ತಾರೆ. ಇವ್ರು ಆಡಿದ ಆಟ ಆಗಿದೆ ನಮ್ಮ ಸಿಬ್ಬಂದಿಗಳು. ಈ ಥರ ಎಲ್ಲ ಆದರೆ ನಮಗೆ ಯಾವ ಥರ ಆಗಿದೆ ಅಂದರೆ ನಮಗೆ ಜನ ನಮ್ಮನ್ನ ಈ ಕೆಲಸ ಆಗ್ತಾ ಇಲ್ಲ. ಪಾಪ ನೋಡಿ, ಸೀನಿಯರ್ ಸಿಟಿಸನ್ಸ್ ಇಂಥವರೆಲ್ಲ ಬಂದು ಓಡಾಡಿ ಓಡಾಡಿ ವಾಪಸ್ ಹೋಗ್ತಾ ಇದ್ದಾರೆ. ಜನ ನಮ್ಮನ್ನು ಬೈಕು ಅಂತ ಏನಪ್ಪ ಎಲೆಕ್ಟೆಡ್ ಬಾಡಿ ಇದಾರ ಇಲ್ಲ ಕೋಲಾರ ನಗರಸಭೆಯಲ್ಲಿ ಅಂತ ನಾವು ಮುಟ್ಟು ನೋಡ್ಕೊಳ್ಳೋ ಥರ ಆಗಿದೆ. ನಾವೇನು ಕೌನ್ಸಿಲರ್ಸ್ ಇದ್ದೀರಾ ಇಲ್ಲಿ ಎಲೆಕ್ಟ್ ಆಗಿ ಬಂದಿದ್ದೀರಾ ಅಲ್ವಾ, ಅಥವಾ ನಾವು ಒಬ್ಬರು ಜನಸಾಮಾನ್ಯರಿಗೂ ಕಡೆ ಆಗ್ಬಿಟ್ಟಿದ್ದೀರಿ ಇಲ್ಲಿ ನಗರಸಭೆಯಲ್ಲಿ. ಈ ಥರ ಇಷ್ಟ ಬಂದಂಗೆ ಇವ್ರು ಇಷ್ಟ ಬಂದಂಗೆ ಇವ್ರು ಯಾವುದೇ ಇದಾಗಲಿ ಇವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಪಾಡಿಗೆ ಅವರು ಅವ್ರಿಗೆ ಯಾವುದೋ ದುಡ್ಡು ಬರೋ ಅಂಥ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಸದಸ್ಯರ ಕೆಲಸ ಜನದ ಕೆಲಸ ಮಾಡ್ತಾ ಇಲ್ಲ. ಬರೀ ವ್ಯಾಪಾರಕ್ಕೆ ಇಟ್ಬಿಟ್ಟಿದ್ದಾರೆ ಕೋಲಾರ ನಗರಸಭೆನ. ಕಾಸು ಕೊಟ್ರೆ ಖಾತೆ, ಕಾಸು ಕೊಟ್ರೆ ಖಾತೆ ಬದಲಾವಣೆ, ಇಲ್ಲದೇನೂ ಇಲ್ಲ.
ಕಾಸು ಇಲ್ದದ್ ನೇರವಾಗಿ ಏನ ನಾಗರಿಕರು ಸದಸ್ಯರುಗಳು ಬಂದರೆ ಇಲ್ಲದ ಕೊಯ್ರಿ ಕೆಲಸಕ್ಕೆ ಕೊಯ್ರಿ ಆಗ್ತಾ ಇದ್ದಾರೆ. ಇದು ನಾವು ನೋಡಿ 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 ತಡ್ಕೊಂಡು ಜಾಸ್ತಿ ಆಗಿತ್ತು. ಈ ಚುನಾವಣೆ ಮುಗಿಲಿ ಅಂತ ನಾವು ಕಾಯ್ತಾ ಇದ್ರೆ ಚುನಾವಣೆ ಮುಗ್ದಿದ್ದೆ ಈ ನಾವು ನಮಗೆ ಜನಕ್ಕೆ ನ್ಯಾಯ ಸಿಕ್ಕೋವರೆಗೂ ನಾವು ಹೋರಾಟ ಬಿಡೋದಿಲ್ಲ ಸರ್. ಪೌರಾಯುಕ್ತರಾಗಲಿ ನಮ್ಮ ನಗರಸಭೆ ಸಿಬ್ಬಂದಿ ಆಗಲಿ, ಟೈಮು ಬೆಳಗ್ಗೆ 10 ಗಂಟೆ 20 ನಿಮಿಷ ಟೈಮು, ಮಧ್ಯಾಹ್ನ 2 ಗಂಟೆವರೆಗೂ, 1:30ವರೆಗೂ ಊಟದ ಟೈಮು. ಆಮೇಲೆ ಅವ್ರು 2:30 3 ಗಂಟೆಗೆ ಊಟ ಮುಗಿಸ್ಕೊಂಡು ಬಂದು ಕಚೇರಿಗೆ ಬಂದು ಕೆಲಸ ಮಾಡಲಿ. ಮತ್ತು 3:30ವರೆಗೂ ಅವರು, 5:30ವರೆಗೂ ಅವರು ಕಚೇರಿ ಟೈಮು. ಆ ಟೈಮಲ್ಲಿ ಅವ್ರು ಕೆಲಸ ಮಾಡ್ತಾ ಇಲ್ಲ. ಬೆಳಿಗ್ಗೆ ಹೊತ್ತು ಫೀಲ್ಡ್ ವರ್ಕ್ ಫೀಲ್ಡ್ ವರ್ಕ್ ಅಂತಾರೆ, ಮಧ್ಯಾಹ್ನದ ಹೊತ್ತು ಅಲ್ಲಿ ಇಲ್ಲಿ ಇದ್ದೀನಿ ಅಂತಾರೆ. ಎಲ್ಲ ಸುಳ್ಳೆ, ಎಲ್ಲ ದಳ್ಳಾಳಿ ಜೊತೆಲಿ ಹೋಟ್ಲಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ನಗರಸಭೆ ಈ ಕಚೇರಿಯಲ್ಲಿ ಕೂತ್ಕೊಂಡು ಕೆಲಸ ಅಂತೂ ಮಾಡ್ತಾ ಇಲ್ಲ. ಎಲ್ರಿಗೂ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ. ಇದನ್ನೆಲ್ಲ ಮೇಲಿನಧಿಕಾರಿಗಳಿರ್ಬೋದು, ಯಾರು ಇದನ್ನು ಬಗೆಹರಿಸ್ತಾರೋ ಅರ್ಥ ಆಗದೇ ಇರೋ ರೀತಿಯಲ್ಲಿ ಇದೆ ನಮ್ಮ ಪರಿಸ್ಥಿತಿ. ಏನಂತಾರೆ ಆಡಳಿತ ಅಧಿಕಾರಿಗಳು ಏನು ಆಡಳಿತ ನಡೀತಾ ಇದೆ?
ಲಾಸ್ಟಾಗ ಮಾತಾಡ ಶಟ್ ಆಫ್ ಅಂತ ಏನು ಲೆಕ್ಕ ಅದು?
ಅವರು ಫೋನಲ್ಲಿ ಕೇಳಿಸ್ಕೊಂಡ್ರು.
ನೀವಿದ್ದೀರಾ?
ಹ್ಞೂ, ಲಾಸ್ಟ್ ಮೂಮೆಂಟ್ ಬಂದಿದ್ದು ನಾನು.
ಇದಾರಲ್ಲ ಅಲ್ಲಿ ಮುಂದ್ಗಡೆ ಚೇಂಬರಲ್ಲಿ ಇದ್ದಾರೆ.
ಅಲ್ಲಿ ಇರಲಿ, ಬರಲಿ,
ಇರ್ಲಿ, ಅವರ ಚೇಂಬರ್
ಎಲ್ಲರ
ಅವ್ರ ಚೇಂಬರ್ ಅಲ್ವಾ ಇದು?
ಇದೆ ಅಲ್ಲ, ಅವ್ರ ಚೇಂಬರ್ ಇದೆ ಅಲ್ವಾ? ತಪ್ಪಿಸ್ಕೊಂಡು ಎಷ್ಟು ದಿನ ಓಡಾಡೋಕ್ಕಾಗತ್ತೆ? ಕುತ್ಕೊಬೇಕಲ್ಲ ಅವ್ರು ಬಂದು.
ಮಾತಾಡಿದ್ರು.
ನೀವು ಕೇಳಿಸ್ಕೊಂಡಂಗೆ ಮಾತಾಡೋಲ್ಲ ಸುಮ್ಮನೆ.
ठीक है, बोल को फोन करियो. हाँ. देखेंगे आता हूँ.
ಕೌನ್ಸಿಲರ್ಗೆ ಏನೋ ತೋರಿಸ್ಬೇಕು. ಕಮಿಷನರ್ ನೆತ್ತೀಚೆಗೆ ಹಾಕಿದ್ರಿ, ಒಳಗೆ ಬರಕ್ ಬಿಡಲಿಲ್ಲ ಸರ್. ಸರ್ ಇದೇ ಆಟ ಆಡಿದ್ದಕ್ಕೆ ಒಳಗೆ ಬರಕ್ ಬಿಡಲಿಲ್ಲ.
हाँ.
ನೋಡ್ಬಿಡೋಣ ಅದು ಯಾರು ನಾವು ಬರಲಿ, DCನೇ ಬರಲಿ. ಜನ ಏನಕ್ಕೆ ನಮ್ಮನ್ನ ಎಲೆಕ್ಟ್ ಮಾಡೋದು? ನೀವೆಲ್ಲ ತಿರುಗಾಡೋದಕ್ಕೆ ಆಯ್ತಾ? ಸೀನಿಯರ್ ಸಿಟಿಸನ್ಸು ಎಷ್ಟೊತ್ತಿಗೆ ತಿರುಗ್ಬೇಕು ನೀವೆಲ್ಲ?
ಹಲೋ, ಹಾಂ
ಏನು ಆಫೀಸ ಏನಿದು ಹೋಗ್ಲಿ.
ಒಬ್ಬ ಬಿಳಿ ಕಲ್ಟ್.
ಹಾಂ ಹಾಂ.